ವಿದ್ಯಾಕಾಶಿ ಧಾರವಾಡ ಈಗ ಅಕ್ಷರಶಃ ಬಿಹಾರ ರಾಜ್ಯದಂತೆ ಭಾಸವಾಗುತ್ತಿದೆ. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಕಳೆದ ಒಂದು ವಾರದಲ್ಲಿ 5ಕ್ಕೂ ಹೆಚ್ಚು ಸರಣಿ ಕೊಲೆಗಳು ನಡೆದಿವೆ. ವಿದ್ಯಾಕಾಶಿಯ ಖ್ಯಾತಿಗೆ ಅಪವಾದವೆಂಬಂತೆ ಈಗ ನಗರದ ಕಮಲಾಪುರ ಬಡಾವಣೆಯಲ್ಲಿ 5 ವರ್ಷದ ವಿಕಲಚೇತನ ಮಗುವಿನ ಕತ್ತು ಕೊಯ್ದು ಕೊಲೆ ಮಾಡಲಾಗಿರುವ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದೆ. ಹೌದು, ಕೊಲೆಗೀಡಾದ ಮಗುವನ್ನು 5 ವರ್ಷದ ಸಹನಾ ಹಿರೇಮಠ್ ಎಂದು ಗುರುತಿಸಲಾಗಿದೆ. ತಾಯಿ ಜ್ಯೋತಿ ಹಿರೇಮಠ್ ಜೊತೆಯಲ್ಲಿ ಮಗು ವಾಸಿಸುತ್ತಿತ್ತು. ಅನುಮಾನಾಸ್ಪದ ರೀತಿಯಲ್ಲಿ ಮಗುವಿನ ಶವ ಮನೆಯಲ್ಲೇ ಪತ್ತೆಯಾಗಿದೆ. ಈ ಹಿನ್ನೆಲೆ ಹಲವು ಅನುಮಾನಗಳು ಹುಟ್ಟಿಕೊಂಡಿವೆ. ಸುದ್ದಿ ತಿಳಿದು ಧಾರವಾಡ ಉಪನಗರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತಾಯಿಯನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ.
ಧಾರವಾಡ ಕಮಲಾಪುರ ಲಿಮಿಟ್ಸ್ ಅಲ್ಲಿ ಒಬ್ರು ಲೇಡಿ ಜ್ಯೋತಿ ಅಂತ ಹೇಳಿ, she is a divorcee. ಆಕೆಗೆ ಇಬ್ರು ಟ್ವಿನ್ಸ್ ಹೆಣ್ಮಕ್ಳು ಇರ್ತಾರೆ. ಅದರಲ್ಲಿ ಒಂದು ಮಗು she is physically handicapped. So ಆ ಮಗುನ ಸಹನಾ ಅಂತ ಹೇಳಿ 5 ಇಯರ್ಸ್ ಓಲ್ಡ್ ಮಗುನ ಅವಳು ಮನೆಯಲ್ಲಿ ತರಕಾರಿ ಕುಯ್ಯಕ್ಕೆ ಅಂತ ಏನು ಚಾಕು ಟೈಪ್ ಯೂಸ್ ಮಾಡ್ತೀವಿ, ಅದರಿಂದ ಅವಳು ಕತ್ತು ಕಟ್ ಮಾಡಿ ಕೊಂದಿದ್ದಾಳೆ.
ತಾಯಿನ ಕೊಲೆ.
ಹೌದು.
ಯಾವ ಕಾರಣ?
ಅವಳು ಆಕ್ಚುಲಿ ವೇರಿಯಸ್ ರೀಸನ್ಸ್ ಹೇಳ್ತಾಳೆ. ನಾವು ಇನ್ನ ಅದ್ರ ಬಗ್ಗೆ ಕ್ಲಾರಿಟಿ ಮಾಡ್ತಾ ಇದೀವಿ. ಒಂದು, ಅವಳು because she was away from her husband. ಇನ್ನೊಂದು, ಮದುವೆ ಆಗ್ಬೇಕಿತ್ತು ಆಕೆಗೆ. ಸೊ ಅವನ ಕಡೆಯಿಂದನೂ ಪ್ರೆಷರ್ ಇತ್ತು ಅಂತ ಹೇಳಿ ನಮಗೆ ಪ್ರಾಥಮಿಕವಾಗಿ ತನಿಖೆಯಲ್ಲಿ ತಿಳಿದು ಬಂದಿದೆ. ಪ್ಲಸ್ ಈ ಮಗು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಇದ್ದಿದ್ರಿಂದ ಹೊರೆ ಅಂತ ಅನ್ನಿಸ್ತಿತ್ತು ಅಂತ ಹೇಳಿ ಅದನ್ನೂ ಹೇಳ್ತಾಳೆ. ಬಟ್ ಇನ್ನ ಬೇರೆ ಏನು ಮೋಟಿವ್ಸ್ ಇದೆ, ಅದ್ರ ಬಗ್ಗೆ ನಾವು ತನಿಖೆ ಮುಂದುವರಿಸ್ತೀವಿ.
ಎಷ್ಟು ಜನ ಒಬ್ಬರಿಗೆ ಅರೆಸ್ಟ್?
ಆಕೆ ಮತ್ತೆ ಆಕೆ ಲಿವಿಂಗ್ ಪಾರ್ಟ್ನರ್ ಯಾರು ರಾಹುಲ್ ಅಂತ ಇದ್ದ, ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ.
ಮೇಡಮ್, ಇನ್ನೊಂದು ಮಗು ಇತ್ತಲ್ಲ, ಆ ಮಗು ಎಲ್ಲಿತ್ತು ಮೇಡಮ್?
ಆ ಮಗು ಮನೆಯಲ್ಲೇ ಇತ್ತು, ಸೈಡ್ಗಿತ್ತು.
9 Live News, Dharwad.